Good morning friends. ಇವತ್ತು ಕೂಡ ನಾವು ಇಂಗ್ಲೀಷ್ನಲ್ಲಿರೋ ಇರುವ ಹೊಸ ಹೊಸ ವರ್ಬ್ಸು ಮತ್ತು ಅವುಗಳ present tense, past tense ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ past participle ಗೊತ್ತಿದ್ದರೆ ನೀವು ಇಂಗ್ಲೀಷಲ್ಲಿ ಇರುವ ಯಾವುದೇ ವಾಕ್ಯವನ್ನು ಅಥವಾ ಯಾವುದೇ ವಾಕ್ಯಗಳನ್ನ ಯಾವುದೇ ನ್ಯೂಸ್ ಪೇಪರು ಅಥವಾ ಯಾವುದೇ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ, ನಿಮಗೆ ಆಗ ಅವುಗಳು ಗೊತ್ತಾಗುತ್ತೆ ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ verb is that dwell, D W E L L dwell ಆಗುತ್ತೆ ಅಥವಾ D W E double L dwell ಅಂತ ಆಗುತ್ತೆ. ಇದರ ಅರ್ಥ ವಾಸಿಸು ಅಂತ ಹೇಳೋಕ್ಕಾಗುತ್ತೆ. ಡ್ವೆಲ್ಲು ಅನ್ನೋದು present tense ಇದೆ. ಹಾಗೆ ಮುಂದುವರೆದು past tense ಲ್ಲಿ ನಾವು ಇದಕ್ಕೆ ಡ್ವೆಲ್ಲಡು ಅನ್ಬೇಕು, ಡ್ವೆಲ್ಲಡು ಅನ್ಬೇಕು. ಅದರ ಅರ್ಥ ವಾಸಿಸಿದರು ಅಥವಾ ನೆಲೆಸಿದರು, ನೆಲೆಸಿದರು ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ವಾಸಿಸಿದ್ದಾರೆ ಅಥವಾ ವಾಸಿಸಿದ್ದಾರೆ ಅಥವಾ ನೆಲೆಸಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. ಅದೇ ಡ್ವೆಲ್ಲು ಎನ್ನುವ ವರ್ಬ್ನ ನಾವು ಹೀಗೆ ಕೂಡ ಹೇಳ್ಬೋದು, ಅದೇ ಡ್ವೆಲ್ಟ್ ಅನ್ಬೋದು. ಡ್ವೆಲ್ಟ್ ಅಂದರೆ ಇಲ್ಲಿ ಅರ್ಥ ನೆಲೆಸಿದರು ಅನ್ಬೋದು ಅಥವಾ ವಾಸಿಸಿದರು ಅನ್ನೋಕ್ಕಾಗುತ್ತೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, D W E L T dwelt ಅಂತ ಆಗುತ್ತೆ. ಇದೇ ವರ್ಬ್ನ ನಾವು past participle ಹೇಳಬೇಕಾದ್ರೆ ಡ್ವೆಲ್ಟ್ ಅನ್ಬೇಕು, D W E L T ಆಗುತ್ತೆ. ಅಂದರೆ ನೆಲೆಸಿದ್ದಾರೆ ಅಥವಾ ವಾಸಿಸಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. Next verb is that buy, B U Y buy ಅಂದರೆ ಖರೀದಿಸುವಂತಾಗುತ್ತೆ. ಇದು present tense ಅಂತೆ. ಇದರ past tense ಲ್ಲಿ ಹೇಳ್ಬೇಕಾದ್ರೆ bought, B O U G H T bought ಆಗುತ್ತೆ. ಬಾಟ್ ಅಂದರೆ ಖರೀದಿಸಿದರು ಅಂತಾಗುತ್ತೆ. ಇದರ past participle ಕೂಡ ಅದೇ ಆಗುತ್ತೆ. ಅಂದರೆ ಬಾಟ್, ಬಾಟ್ ಅಂದರೆ ಖರೀದಿಸಿದರು, ಖರೀದಿಸಿ ಖರೀದಿಸಿದರು ಅಂತಾಗುತ್ತೆ. ನಂತರ next verb is that eat ಅಂದರೆ ಅರ್ಥ ಕನ್ನಡದಲ್ಲಿ ತಿನ್ನುವಂತಾಗುತ್ತೆ. ಇದು present tense ಇದೆ. ಇದನ್ನು ನಾವು ಪಾಸ್ಟ್ past tense ಲ್ಲಿ ಹೇಳೋಕಾದ್ರೆ ಈಟ್ ಅನ್ಬೇಕು. ಎ ಟಿ ಇ ಏಟ್ ಆಗುತ್ತೆ. ಈಟ್ ಅಂದರೆ ತಿಂದರು ಅಂತಾಗುತ್ತೆ. ತಿಂದರು ಅನ್ನೋದನ್ನು ನಾವು ತಿಂದನು, ತಿಂದಳು, ತಿಂದರು, ತಿಂದಿತು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಈಟನ್, ಈಟ್ ಅಂದರೆ ತಿನ್ನಲಾಗಿದೆ ಅಂತ ಹೇಳೋಕ್ಕಾಗುತ್ತೆ. Next verb is that fall ಅಂದರೆ ಬೀಳುವುದು ಅಂತಾಗುತ್ತೆ. ಇದು present tense ಇದೆ. past tense ಲ್ಲಿ ಹೇಳೋಕ್ಕಾದ್ರೆ ಫೆಲ್ ಅನ್ಬೇಕು. ಫೆಲ್ ಅಂದರೆ ಬಿದ್ದರು ಅಂತ ಅರ್ಥ ಆಗುತ್ತೆ. ಇಲ್ಲಿ ಕೂಡ ನೀವು ಬಿದ್ದನು, ಬಿದ್ದಳು, ಬಿದ್ದರು, ಬಿದ್ದಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಳೋಕ್ಕಾದ್ರೆ fallen, fallen F A double L E N fallen ಅಂದರೆ ಬೀಳಲಾಗಿದೆ ಅಂತ ಆಗುತ್ತೆ. ನಂತರ next verb is that feed, F O double E D feed ಅಂದರೆ ಪೋಷಿಸು ಅಥವಾ ಆಹಾರ ಕೊಡುವಂತಾಗುತ್ತೆ. ಇದು present tense ಇದೆ. ನಂತರ past tense ಹೇಳ್ಬೇಕಾದ್ರೆ fed, F E D fed, fed ಅಂದರೆ ತಿನ್ನಿಸು ಅಂತಾಗುತ್ತೆ. ಇಲ್ಲಿ ಕೂಡ ತಿನ್ನಿಸಿದನು, ತಿನ್ನಿಸಿದಳು, ತಿನ್ನಿಸಿದರು, ತಿನ್ನಿಸಿದರು ಅಂತ ಹೇಳೋಕ್ಕಾಗುತ್ತೆ. ಇದರ past participle ಕೂಡ ಅದೇ ಇದೆ, ಫೆಡ್ ಅನ್ಬೇಕು. ಫೆಡ್ ಅಂದರೆ ತಿನ್ನಿಸಲಾಗಿದೆ ಅಂತಾಗುತ್ತೆ. Next verb is that feel ಅಂದರೆ ಅನಿಸುವುದು ಅಂತಾಗುತ್ತೆ. Spelling F O double E L ಆಗುತ್ತೆ. ಇದರ past tense ಹೇಳ್ಬೇಕಾದ್ರೆ felt, F O E L T felt ಅಂದರೆ ಅನಿಸುತ್ತೆ ಅಂತಾಗುತ್ತೆ. past participle ಹೇಳ್ಬೇಕಾದ್ರೆ ಅದಾಗುತ್ತೆ, ಫೆಲ್ಟ್ ಆಗುತ್ತೆ. ಫೆಲ್ಟ್ ಅಂದರೆ ಅನಿಸುತ್ತೆ ಅಂತ ಆಗುತ್ತೆ. ಲಾಸ್ಟು ವರ್ಬು ಫೈಟ್, ಫೈಟ್ ಅಂದರೆ ಕದನ ಅಥವಾ ಹೋರಾಟ ಅಥವಾ ಜಗಳ ಅಂತ ಆಗುತ್ತೆ. ಇದು present tense ಇದೆ. ಇದು past tense ಹೇಳ್ಬೇಕಾದ್ರೆ fought, F O U G H T fought ಅಂದರೆ ಹೋರಾಡಿದ ಅಂತಾಗುತ್ತೆ. ಇಲ್ಲಿ ಕೂಡ ನೀವು ಹೇಳಬೇಕು ಹೋರಾಡಿದನು, ಹೋರಾಡಿದಳು, ಹೋರಾಡಿದರು, ಹೋರಾಡಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಮುಂದುವರೆದು past participle ಅದೇ ಇದೆ, ಫಾಟ್ ಅನ್ಬೇಕು. ಇಲ್ಲಿ ನೀವು ಹೋರಾಡಿದಂತಾಗುತ್ತೆ. ಇಲ್ಲಿ ಕೂಡ ನೀವು ಹೋರಾಡಿದನು, ಹೋರಾಡಿದಳು, ಹೋರಾಡಿತು, ಹೋರಾಡಿದರು ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಿಗೋಣ. ಆ ಕೂಡ English ಟೆನ್ಸಸ್ ತಿಳ್ಕೊಳ್ಳೋಣ, ಕಲಿಯೋಣ. ಜೊತೆಗೆ present tense, past tense, past participle ಕೂಡ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ. ತಿಳ್ಕೊತಾರೆ, ತಿಳ್ಕೊಂಡಾದ್ರೆ ಬುದ್ಧಿವಂತಾದ್ರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.